ನಮಗೆ ಒಂದು ಸವಾಲಾಗಿ ಪರಿಣಮಿಸಿತ್ತು. ಯಾಕೆಂದರೆ ಪತ್ರಿಕಾ ಮಿತ್ರರಿಗೆ ಗೊತ್ತಿದೆ, ಬೈಫರ್ಗೇಷನ್ ಹೆಂಗಾಯಿತು, ಏನಾಯಿತು, ಅದರಿಂದ ಆಗು ಹೋಗುಗಳೇನಾಗಿದೆ, ಕೋರ್ಟು ಕಚೇರಿಗಳೆಲ್ಲ ತಿರುಗಿ ಇವತ್ತಿನ ದಿವಸ ಒಂದನೇ ತಾರೀಕು ಚುನಾವಣೆ ನಡೆದು ಎಲ್ಲರೂ ಸಿ ಎಲ್ಲರೂ ಒಂದು ಹದಿಮೂರು ಜನ ನಾವು ಚುನಾಯಿತರಾಗಿದ್ದೀವಿ. ಈ ಚುನಾವಣೆಯ ಕಾವು ನಿಮಗೆ ಗೊತ್ತಿತ್ತು, ಕುತೂಹಲ ಕೂಡ ಇತ್ತು ನಿಮಗೆ, ಏನಾಗ್ತಾ ಏನಾಗ್ತಾ ಇತ್ತು, ಏನಾಗುತ್ತೆ, ಅದನ್ನು ನಾನು ವಿವರವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಈ ಅಧ್ಯಕ್ಷರ ಚುನಾವಣೆಗೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅಣ್ಣವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರು, ನೀವು ಯಾವಾಗಲೇ ಬರೆದಿದ್ದೀರಾ ಪರಮಾಪ್ತರು ಅಂತ, ಸುಬ್ಬಾರೆಡ್ಡಿ ಅಣ್ಣವರು, ಪುಟ್ಟಸ್ವಾಮಿಗೌಡರು, ಪ್ರದೀಪ್ ಈಶ್ವರ್ ಅವರು, ಶಿವಶಂಕರ ರೆಡ್ಡಿಯವರು, ವಿಶೇಷವಾಗಿ ನನ್ನ ಕ್ಷೇತ್ರದ ಬಾಗೇಪಲ್ಲಿ ಕ್ಷೇತ್ರದ ಮತದಾರ ಪ್ರಭುಗಳು, ಅವರಿಗೆ ನನಗೆ ಈ ಚುನಾವಣೆ ನಿಮಗೂ ಗೊತ್ತಿದೆ, ಏನೋ ಚುನಾವಣೆ ನಡೆಯುತ್ತೆ ಅಂತ ನೀವು ಕುತೂಹಲದಿಂದ ನೋಡ್ತಾ ಇದ್ರು. ಎರಡು ನಾಮಪತ್ರ ಸಲ್ಲಿಸಿದ್ರು ಕೆ ವಿ ನಾಗರಾಜ್ ಅವರು, ನಾನು. ಅವ್ರು ದೊಡ್ಡ ಮನಸ್ಸು ಮಾಡಿ ಇವತ್ತು ವಾಪಸ್ಸು ನಾಮಪತ್ರನ ಪಡೆದಿದ್ದಾರೆ. ಇವೆಲ್ಲರಿಗೂ ಸೇರಿ ನಾನು ಕೃತಜ್ಞತಾ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಮೊಟ್ಟ ಮೊದಲ ಇದು ಚುನಾವಣೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬಂದ ಮೇಲೆ ಜವಾಬ್ದಾರಿನೂ ನಮ್ಮ ನಿರ್ದೇಶಕರ ಮೇಲೆ ಇದೆ. ಯಾಕೆಂದರೆ ಕಷ್ಟಪಟ್ಟು ನಾವು ರೈತರಿಗೇನೋ ಒಂದು ಭರವಸೆ ಕೊಟ್ಟು ಬೈಫರ್ಗೇಷನ್ ಮಾಡಿದ್ವಿ. ಮಾಡಿದ ನಂತರ ನಮ್ಮ ಆಡಳಿತ ಮಂಡಳಿ ಏನು ತೀರ್ಮಾನ ತಗೋತೋ ಅಂತ ಅವ್ರಿಗೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ನಿರೀಕ್ಷೆಗಳು ಭಾಳಷ್ಟಿದೆ. ಆ ನಿರೀಕ್ಷೆ ನಿರೀಕ್ಷೆಗಳಿಗೆ ಹುಸಿಯಾಗ ರೀತಿ ಮತ್ತು ನಮ್ಮ ನಂಬಿಕೆ ವಿಶ್ವಾಸವನ್ನು ಇಟ್ಟ ಎಲ್ಲ ನಿರ್ದೇಶಕರು ಮತ್ತು ನಮ್ಮ ಒಕ್ಕೂಟದ ಅಧಿಕಾರಿಗಳು, ನೌಕರಿಗಳಿಗೂ ಯಾವುದೇ ರೀತಿ ತೊಂದರೆ ಆಗದಿರ ನಮ್ಮ ಒಕ್ಕೂಟಕ್ಕೆ ಚ್ಯುತಿ ಬರದಿರೋ ರೀತಿಯಲ್ಲಿ ನಾವು ನಡ್ಕೊಳ್ಳೋಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ಕೆ ಬಯಸ್ತೀನಿ.
ಸವಾಲುಗಳಿದೆ ಸರ್, ನಿಮಗೆ ಗೊತ್ತಿದೆ. ಅದನ್ನು ಇನ್ನು ಇವತ್ತು ಫಸ್ಟ್ ಬೋರ್ಡ್ ಆಗಿದೆ, ಬೋರ್ಡ್ ಕರಿತೀನಿ ಒಂದು ಹತ್ತು ಹದಿನೈದು ದಿವಸದಲ್ಲಿ. ಎಮರ್ಜೆನ್ಸಿ ಬೋರ್ಡ್ ಕರೀಲೇ ಕರಿಬೇಕು, ಯಾಕಂದರೆ ಹದಿನೆಂಟು ತಿಂಗಳಾಗಿದೆ ನಾವು ನೋಡಿ ಏನು ಇದರ ಫ್ಯಾಕ್ಟ್ ಫಿಗರ್ಸ್ ಏನು ಗೊತ್ತಿಲ್ಲ ನಮಗೆ. ನಾವು ಒಂದು ರೀತಿ ಪ್ರೈಮರಿ ಸೊಸೈಟಿ ಅಧ್ಯಕ್ಷರಾಗಿ ನಮ್ಮನ್ನು ಟ್ರೀಟ್ ಮಾಡ್ತಾಯಿದ್ರು ಇಲ್ಲಿ. ಯಾಕಂದರೆ ಅವ್ರಿಗೆ ನಮ್ಗೆ ಅಧಿಕಾರ ಹೋಗಿದೆ, ನಾವನ್ನು ಕೇಳೋಕ್ಕೆ ಇಲ್ಲಿ ಪರಿಸ್ಥಿತಿ ಕೇಳೋ ಪರಿಸ್ಥಿತಿಯಲ್ಲಿ ನಾವೇ ಇರಲಿಲ್ಲ. ಇವಾಗ ಬಂದಿದೆ, ಬೋರ್ಡ್ ಬಂದಿದೆ. ಬೋರ್ಡ್ ಬಂದಾಗ ಎಲ್ರಿಗೂ ಅದು ಅದ್ರ ಮೇಲೆ ಜವಾಬ್ದಾರಿ ಇದೆ. ಎಲ್ಲರೂ ನಮ್ಮ ಮೇಲೆ ನಿರೀಕ್ಷೆ ಇಟ್ಟು ಎಲೆಕ್ಷನ್ ಆಗಿದೆ, ಒಂದು ಕಡೆ ಹದಿನೈದು ಇಪ್ಪತ್ತು ದಿವಸ ಎಲೆಕ್ಷನ್ ನಡೆಸ್ತೀವಿ. ಆಮೇಲೆ ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ನಮಗೆ ಇವಾಗ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಸಹಾಯ ತಗೊಂಡು ಸಹಕಾರ ತಗೊಂಡು ಒಳ್ಳೆ ರೀತಿಯ ಒಂದು ಆಡಳಿತ ಅವ್ರಿಗೆ ಕೊಟ್ಟು ರೈತರಿಗೆ ನ್ಯಾಯ ಒದಗಿಸಿಕೊಡೋ ಕೆಲಸ ನಾವು ಮಾಡ್ತೀವಿ ಅಂತ ನಿಮ್ಗೆ ಆಶ್ವಾಸನೆ.
ಸರ್, ತೀವ್ರ ಹಣಾಹಣಿಯ ನಡುವೆ ತೀವ್ರ ಹಣಾಹಣಿಯ ನಡುವೆ ತಾವು ಒಮ್ಮತದ ಅಭ್ಯರ್ಥಿಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಮುಖ್ಯವಾಗಿ ಅಲ್ಲ
ನಿಮ್ ಗೆಲುವಿನ ಗುಟ್ಟೇನು ಸರ್?
ಏನಿಲ್ಲ, ನಮ್ಮ ಸರ್ಕಾರ ಇದೆ, ನಮ್ಮ ನಿರ್ದೇಶಕರಿದ್ದಾರೆ, ನಮ್ಮನ್ನು ಆಯ್ಕೆ ಮಾಡಿರೋರು. ಅವರು ಯಾವುದೇ ಎನ್ ಡಿ ಎ ಇದ್ರೂ ಕೂಡ ನಾವು ಒಗ್ಗಟ್ಟಾಗಿ ಇವಾಗ ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ.
ಹಿಂದೆ ಆಡಳಿತ ಮಾಡೋರು ಒಂದೇ.
ಯಾಕಂದರೆ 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 ಇದು ಸಹಕಾರ ಕ್ಷೇತ್ರ, ಇದಕ್ಕೆ ಯಾವುದೇ ಚಿಹ್ನೆ ಇಲ್ಲ, ಪಾರ್ಟಿ ಇಲ್ಲ, ಪಕ್ಷ ಇಲ್ಲ, ಉರ್ಸ್ಕೊಂಡಿದ್ದೀವಿ ಅಷ್ಟೇ. ಇದಕ್ಕೆ ಪಕ್ಷ ಭೇದ ಮರೆತು ನಾವು ಕೆಲಸ ಮಾಡಿದಾಗ ಮಾತ್ರ ರೈತರಿಗೆ ನ್ಯಾಯ ಒದಗಿಸೋ ಕೆಲಸ ಕೊಡೋಕ್ಕಾಗುತ್ತೆ. ನಾವು ಪಕ್ಷಗಳು ಕಟ್ಕೊಂಡು ನಾವು ಪ್ರತಿಷ್ಠೆಗೆ ಹೋದರೆ ನಾವೆಲ್ಲ ಬಾಳಾಗೋದು, ನಮ್ಮನ್ನು ನಂಬ್ಕೊಂಡಿರೋ ಬಡ ರೈತರು ಅನ್ಯಾಯ ಆಗ್ತಾರೆ, ಅದಕ್ಕೆ ಬಿಡೋದಿಲ್ಲ.
ಸರ್, ನಿಮ್ಮಲ್ಲೇ ಸರ್ ನಿಮ್ಮಲ್ಲೇ
ಸರ್, ಮುಖ್ಯವಾಗಿ ಪ್ಯಾಕಿಂಗ್ ಯೂನಿಟ್ ಘಟಕ.
ಚೀಮುಲ್ನ ಅಭಿವೃದ್ಧಿ ವಿಚಾರವಾಗಿ ನಿಮ್ಮ ಪ್ರಮುಖ ಗುರಿ ಏನು ಅಂತ?
ಗುರುಗಳು ನಮ್ದಿರುತ್ತೆ, ನಮ್ದೇ ನಮ್ಮ ಬೋರ್ಡ್ ತಗೊಂಡು ಎಲ್ಲರೂ ಸಹಕಾರ ತಗೊಂಡು ಏನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ನಾನು ಒಬ್ಬನ ತೀರ್ಮಾನ ಅಲ್ವಲ್ಲ.
ಸರ್, ಮುಖ್ಯವಾಗಿ ಪ್ಯಾಕಿಂಗ್ ಯೂನಿಟ್ ಆಗಬೇಕಾಗಿದೆ.
ಪ್ಯಾಕಿಂಗ್ ಯೂನಿಟ್ ಅದನ್ನಾಗುತ್ತೆ. ನಾವು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕರೆದು ನಮಗೇನು ಆಗೋಗ್ಲೇನಿದೆ, ನಮ್ದು ಏನಿದೆ, ನಾವು ನಮ್ಮ ಗುರಿ ಏನು, ನಮ್ಮ ನಿರೀಕ್ಷೆಗಳೇನು ಅಂತ ನಾವು ತಿಳಿಸ್ತೀವಿ.
ಸರ್ ಸರ್ ನಿಮ್ಮ ನಿಮ್ಮ ಪಕ್ಷದಲ್ಲೇ ಸರ್, ನಿಮ್ಮ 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 ಪಕ್ಷದಲ್ಲೇ ಸಾಕಷ್ಟು ಸ್ಪರ್ಧಿಗಳಿದ್ರು, ಆಕಾಂಕ್ಷಿಗಳಿದ್ರು. ಅದನ್ನ ಯಾವ ರೀತಿ ಮಾಡ್ತೀರ
ಎಲ್ಲ ನನ್ನ ಅಣ್ತಮ್ಮಂದ್ರೆ, ನಾನು ಸಹಪಾಠಿಗಳೇ, ಇವತ್ತು ಅವರೇ ನನ್ನನ್ನು ಬಂದು ಇಲ್ಲಿ ಕೂರ್ಸಿದಾರಲ್ಲ, ಎಲ್ಲಿದೆ ಅದೇನು ಪೋಟಿ ಪೈಪೋಟಿ ಅಂತ ಏನಿಲ್ಲ, ಎಲ್ರಿಗೂ ಹಕ್ಕಿದೆ, ಎಲ್ರಿಗೂ ಹಕ್ಕಿದೆ, ಕೇಳೋ ಹಕ್ಕಿದೆ.
ಸರ್? ಇದು ಅಲ್ಲ, ಆಕಾಂಕ್ಷಿಗಳು ಜಾಸ್ತಿ ಇದ್ರು ಅಂತ.
ಹೈಕಮಾಂಡ್ ಬಿಟ್ಟು ವಿಚಾರ ಅದನ್ನು ಅದನ್ನ ತೀರ್ಮಾನ ಅವ್ರು ತಗೊಂಡಿದ್ದಾರೆ.
ಸರ್, ಇದು
ಎಲ್ಲರೂ ಸಹಕಾರ ಮಾಡಿ ನನ್ನ ಇವತ್ತು ಇವತ್ತು ಇಲ್ಲಿ ಕೂರಿಸಿದ್ದಾರೆ. ನಾನು ನಿಜವಾಗ್ಲೂ ಎಲ್ಲರೂ ಕೂಡ ಈ ಹದಿಮೂರು ಜನ ಬೋರ್ಡ್ ಡೈರೆಕ್ಟರ್ಗಳು ನನ್ನ ಆಭಾರಿಯಾಗಿದ್ದೀನಿ.
ಅಧಿಕಾರ
ವಿಶೇಷವಾಗಿ ನಮ್ಮ ಮತದಾರರು, ನಮ್ಮ ಕ್ಷೇತ್ರದ, ನಮ್ಮ ಬಾಗೇಪಲ್ಲಿ ತಾಲೂಕಿನ ಮುಖಂಡರು, ಕಾರ್ಯಕರ್ತರು.
ಸರ್, ಅಧಿಕಾರ.